ಸರ್ವ ಶಿಷ್ಯ ಭಕ್ತರನ್ನು ಒಂದೇ ಭಾವದಿಂದ ನೋಡಿ ಜ್ಞಾನ ಉಪದೇಶ ನೀಡುವಾತನೇ ನಿಜವಾದ ಸದ್ಗುರು. ಗುರು ಮಾರ್ಗದಲ್ಲಿದ್ದು ಸದ್ಗುರುವಿನ ಮೇಲೆ ಪೂರ್ಣ ನಂಬಿಕೆಯಿಟ್ಟು ಪಾರಮಾರ್ಥ್ಯದಲ್ಲಿ ತನ್ಮಯರಾಗಿ ಗುರುವಿನ ಸೇವೆ ಮಾಡಿದರೆ ಪರಮಾನಂದ ಪ್ರಾಪ್ತಿಯಾಗಿ ಮೋಕ್ಷದ ದಾರಿ ಪ್ರಾಪ್ತಿಯಾಗುತ್ತದೆ ಎಂದು ಅತಿಥಿಗಳಾಗಿ ಆಗಮಿಸಿದ ಶರಣರಾದ ವೀರೇಶ್ ಪಾಟೀಲ್ ಅಭಿವ್ಯಕ್ತಪಡಿಸಿದರು. ಅವರು ಕಳೆದ ರವಿವಾರ ಇಪ್ಪತ್ತೇಳರಂದು ದುಳಗನವಾಡಿಯ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಲಿಂಗೈಕ್ಯ ಸದ್ಗುರು ಬಸವಪ್ರಭು ಮಹಾರಾಜರ ನುಡಿ ಸ್ಮರಣೆಯಲ್ಲಿ ಮಾತನಾಡಿದರು. ಸದ್ಗುರು ಬಸವಪ್ರಭು ಮಹಾರಾಜರು ಶಿಷ್ಯವೃಂದದಲ್ಲಿ ಭಕ್ತಿಯ ಬೀಜ ಬಿತ್ತಿ ಆಧ್ಯಾತ್ಮಿಕ ಸಸಿ ಬೆಳೆಸಿದರು. ಅವರು ಎಂದೆಂದೂ ಭಕ್ತರ ಹೃದಯದಲ್ಲಿ ಸದಾ ಇರುವರೆಂದು ಬಣ್ಣಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚನ್ಮಲ್ಲಯ್ಯ ಮಠಪತಿ ವಹಿಸಿದರು. ಮಾತೋಶ್ರೀ ಸಾವಿತ್ರಿ ಬಿ ಪಾಟೀಲ್ ಕಾರ್ಯಕ್ರಮ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಶರತ್ ಪಾಟೀಲ್, ಭರತ್ ಪಾಟೀಲ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಗುರು ಬಂಧುಗಳಾದ ಸುರೇಶ್ ಕಮ್ತೆ, ಮಲ್ಲಪ್ಪ ಚಿಮ್ನೆ, ರಜಾಕ್ ಸುತಾರ್, ಶಿವಗೌಡ ಕಮ್ತೆ, ಆನಂದ್ ಕಮ್ತೆ ನುಡಿ ಸ್ಮರಣೆಯಲ್ಲಿ ಮಾತನಾಡಿದರು. ಕಪಿಲ್ ಚಿಮ್ನೆ, ವೀರಭದ್ರ ಕಮ್ತೆ, ಅನ್ನಪ್ಪ ಜೋಡಟ್ಟಿ ಉಪಸ್ಥಿತರಿದ್ದರು. ಅಂದು ಸಾಯಂಕಾಲ ಸದ್ಗುರು ಬಸವಪ್ರಭು ಮಹಾರಾಜರ ಭಾವಚಿತ್ರ ಗ್ರಾಮದ ಬೀದಿಗಳಲ್ಲಿ ವಾದ್ಯ ಮೇಳಗಳೊಂದಿಗೆ ಜರುಗಿತು. ಯಾದಗೂಡ್, ನೈಂಗ್ಲಸ್, ಕುಟಾಳಿ, ನೌಲಿಹಾಳ್, ಚಿಕ್ಕಲ್ವಾಳ್, ಯಾದೇನ್ವಾಡಿ, ಮಜಲಟ್ಟಿ ವಿವಿಧ ಗ್ರಾಮದ ಕಲಾವಿದರು ಭಜನಾ ಸೇವೆ ನಡೆಸಿಕೊಟ್ಟರು. ಸುಜಾತಾ ಮಗ್ದುಮ್, ಸುಪ್ರಿಯಾ ಕಲಾಚಂದ್ರ ಗುರುಭಕ್ತಿ ಗಾಯನ ಪ್ರಸ್ತುತಪಡಿಸಿದರು. ಭರತ್ ಕಲಾಚಂದ್ರ ಪ್ರಾಸ್ತಾವಿಕವಾಗಿ ಮಾತನಾಡಿ ನಿರೂಪಿಸಿದರು. ಮಹಾದೇವ್ ಹಾಲಾಪ್ನವರು ಸ್ವಾಗತಿಸಿ ವಂದಿಸಿದರು.